ನಮಸ್ಕಾರ. ಜೀವನದ ಸತ್ಯ. ಬೆಟ್ಟ ಎಂದೂ ನಮ್ಮ ಮುಂದೆ ಬಾಗುವುದಿಲ್ಲ, ಆದರೆ ಕಷ್ಟಪಟ್ಟು ಏರಿದಾಗ ಆ ಬೆಟ್ಟವು ನಮ್ಮ ಪಾದದ ಅಡಿಯಲ್ಲಿ ಇರುತ್ತದೆ. ಇದು ಸತ್ಯವಾಗಿರುವಂತಹ ಮಾತು. ಬೆಟ್ಟ ಎಂದೂ ನಮ್ಮ ಒಂದು ಪಾದದ ಕೆಳಗೆ ನಮ್ಮ ಮುಂದೆ ಬಾಗುವುದಿಲ್ಲ, ಆದರೆ ಕಷ್ಟಪಟ್ಟು ನಾವು ಏರಿದಾಗ ಮಾತ್ರ ಅದು ನಮ್ಮ ಪಾದದ ಅಡಿಯಲ್ಲಿ ಇರುತ್ತದೆ. ಇದು ಈ ಒಂದು ಸಾಲು ಮನುಷ್ಯನ ಒಂದು ಪರಿಶ್ರಮ, ಧೈರ್ಯ, ಒಂದು ಹಠದ ಮಹತ್ವವನ್ನು ಇಲ್ಲಿ ನಾವು ನೋಡಬಹುದು. ಏಕೆಂದರೆ ಮನುಷ್ಯನು ಸಾಧನೆ ಮಾಡು ಮಾಡಲಾರದ್ದು ಯಾವುದೂ ಇಲ್ಲ. ಮನುಷ್ಯ ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆಯನ್ನು ಮಾಡಬಹುದು. ಹಾಗಾಗಿ ಅಂಥ ಬೆಟ್ಟ ಬಾಗಿಸದೆ ಅದು ನಮ್ಮ ಪಾದದ ಕೆಳಗಡೆ ಇರುವ ಹಾಗೇನೂ ಮನುಷ್ಯನು ಮಾಡಿಕೊಳ್ಬೋದು. ಅದೇ ರೀತಿ ಮನುಷ್ಯನು ಜೀವನದಲ್ಲಿ ಬರುವಂತಹ ಯಾವುದೇ ಕಷ್ಟಗಳನ್ನಾಗಲಿ ಧೈರ್ಯದಿಂದ, ಸಮಾಧಾನದಿಂದ, ತಾಳ್ಮೆಯಿಂದ ಎದುರಿಸಿದಾಗ ಮಾತ್ರ ಆ ಯಾವುದೇ ಸಾಧನೆಯನ್ನು ಮನುಷ್ಯನು ತಮ್ಮ ಜೀವನದಲ್ಲಿ ಸಾಧನೆ ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಈ ಒಂದು ಬೆಟ್ಟ ಯಾವ ರೀತಿ ಮನುಷ್ಯನ ಒಂದು ಮುಂದೆ ಬಾಗುವುದಿಲ್ಲವೋ ಅದೇ ರೀತಿ ಪರಿಸ್ಥಿತಿ ಕೂಡ ಎಂದೂ ಮನುಷ್ಯನ ಮುಂದೆ ಬಾಗುವುದಿಲ್ಲ. ಆದ್ದರಿಂದ ಒಂದು ಮನುಷ್ಯ ತನ್ನ ಒಂದು ಹಠದಿಂದಾಗಲಿ, ಧೈರ್ಯದಿಂದಾಗಲಿ, ಬಲಿಷ್ಠತೆಯಿಂದಾಗಲಿ ಆ ಒಂದು ಪರಿಸ್ಥಿತಿಯನ್ನು ಕೂಡ ಭಾಗಿಸಿಕೊಳ್ಳಬಹುದು ಅಂತ ಹೇಳ್ತಾ, ಇಲ್ಲಿ ಜೀವನದ ಹೆಚ್ಚಿನ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು subscribe ಮಾಡಿಕೊಳ್ಳಿ, ಫಾಲೋ ಮಾಡಿ. Thank you.